ನಮಸ್ತೆ ಸ್ನೇಹಿತರೆ, ಕುಂಭರಾಶಿಯವರಿಗೆ ನವೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ? ಕುಂಭರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕುಂಭರಾಶಿ ನವೆಂಬರ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಈ ತಿಂಗಳು ನಿಮ್ಮ ಮನಸ್ಸಿನಲ್ಲಿ ವಿಶ್ಲೇಷಣಾ ಚೇತನ, ಆಸಕ್ತಿ ಹೆಚ್ಚಾಗಿರಲಿದೆ. ಶುರುಭಾಗದಲ್ಲಿ ಅಭಿವೃದ್ಧಿ ನಿಧಾನವಾಗಿ ಇರಬಹುದು. ಮಧ್ಯಭಾಗದ ನಂತರ ಕಾರ್ಯಕ್ಷಮತೆ ಹಾಗೂ ಸ್ಪಷ್ಟತೆ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ವೃತ್ತಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ವೃತ್ತಿ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು, ಗುರುತಿನೊಡನೆ ಕೆಲಸ ಮಾಡುವ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ಆದರೆ ಅವು ತಕ್ಷಣವೇ ಫಲಿಸದಿದ್ದಲ್ಲೂ ಪ್ರತಿಫಲ ಕಾಣದೇ ಇದ್ದರೂ ಕೂಡ ಮುಂದಿನ ದಿನದಲ್ಲಿ ಒಳ್ಳೆಯ ಪ್ರತಿಫಲವನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಸಹೋದ್ಯೋಗಿಗಳೊಂದಿಗೆ ಸಂಪರ್ಕ ಮಾಧ್ಯಮಗಳು ಈ ಸಮಯದಲ್ಲಿ ಪ್ರಮುಖವಾಗಿರುತ್ತದೆ ಸ್ನೇಹಿತರೆ. ಇನ್ನು ಹಣಕಾಸು ಅಥವಾ ಆರ್ಥಿಕ ಸ್ಥಿತಿಗತಿಗೆ ಬಂದರೆ, ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿರತೆ ಲಕ್ಷಣಗಳು ಮೊದಲಿಗೆ ಸರಳವಾಗಿರಬಹುದು. ಆದಾಯ ಬೆಳವಣಿಗೆಯಾಗಬಹುದು, ಆದರೆ ಖರ್ಚುಗಳು ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಹೂಡಿಕೆ ಅಥವಾ ಸಾಲ ವ್ಯವಹಾರಗಳಲ್ಲಿ ಜಾಗರೂಕತೆ ಅತ್ಯಗತ್ಯವಾಗಿರುತ್ತದೆ ಸ್ನೇಹಿತರೆ. ಮನೆ ಸಂಬಂಧಿತ ಖರ್ಚುಗಳು ಉದಯಿಸಬಹುದು. ಮನೆ ಬದಲಾವಣೆ, ಪುನರ್ಬದ್ಧತೆ ಇಂತಹ ಖರ್ಚುಗಳು ಕೂಡ ಈ ತಿಂಗಳಲ್ಲಿ ಈ ರಾಶಿಯವರ ಜೊತೆ ಇರಲಿಕ್ಕೆ ಸಾಧ್ಯ ಇದೆ. ಇನ್ನು ಸಂಬಂಧ ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ, ಸಂಬಂಧಗಳಲ್ಲಿ ಸಂವಹನ ತುಂಬ ಪ್ರಮುಖವಾಗಿರ್ತದೆ. ನೀವು ಹೇಳುವ ಮಾತು, ನಿರ್ಧಾರಗಳು ಸಂಬಂಧಗಳ ಸ್ಥಿತಿಗೆ ಪ್ರಭಾವ ಬೀರುತ್ತದೆ ಸ್ನೇಹಿತರೆ. ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚು ಸಹಕಾರಿಯಾಗಿರುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯುವುದರಿಂದ ನಿಮ್ಮ ಭಾವನೆಗಳಿಗೆ ಬೆಲೆ ಸಿಕ್ಕಿದಂತಹ ಅನುಭವ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ಆರೋಗ್ಯದ ವಿಚಾರಕ್ಕೆ ಬಂದರೆ, ನಿಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಇರಿಸಿ. ವಿಶ್ರಾಂತಿ, ಯೋಗ, ಧ್ಯಾನ ಅಥವಾ ಆಂತರಿಕ ಶಾಂತಿಯ ಚಟುವಟಿಕೆಗಳು ಉಪಯುಕ್ತವಾಗಬಹುದು.
ತಿಂಗಳ ಮಧ್ಯಭಾಗದಲ್ಲಿ ಒತ್ತಡ ಹೆಚ್ಚಾಗಬಹುದಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಸಮಯಕ್ಕೆ ಸರಿಯಾದಂತಹ ವಿಶ್ರಾಂತಿ ಅತ್ಯವಶ್ಯಕವಾಗಿರ್ತದೆ ಸ್ನೇಹಿತರೆ. ನಿದ್ರೆಯ ಗುಣಮಟ್ಟ, ದಿನಚರಿ, ಆಹಾರ ರೀತಿಯನ್ನು ಸ್ಥಿರವಾಗಿ ಇಡಿ. ನಿಮ್ಮ ಶಕ್ತಿ ಮತ್ತು ಸ್ಥಿರತೆ ನಿಮ್ಮ ದೇಹದಲ್ಲಿ ಮೂಲ ಸುಧಾರಣೆಯನ್ನು ತರಲಿಕ್ಕೆ ಸಹಕಾರಿಯಾಗ್ತದೆ ಸ್ನೇಹಿತರೆ. ಹಾಗೆ ಈ ರಾಶಿಯವರು ಗುರುವಾರ ಅಥವಾ ಶನಿವಾರ ಧಾರ್ಮಿಕ ಚಟುವಟಿಕೆ, ವಿಶ್ರಾಂತಿ ಅಥವಾ ಯೋಗ ಮಾಡಿ ಮಾನಸಿಕ ಶಾಂತಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಹಾಗೆ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ನೀಲಿ ಬಣ್ಣ ಮತ್ತು ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ 4 ಮತ್ತು 7. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿ ಹಾಗೂ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಧನ್ಯವಾದಗಳು.